ಪರಪ್ಪನ ಅಗ್ರಹಾರ ಜೈಲಿಗೆ ಎಚ್ ಡಿ ರೇವಣ್ಣ ಆಗಮನ ಹಿನ್ನೆಲೆ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಹೈ ಅಲರ್ಟ್. ಲೈಂಗಿಕ ದೌರ್ಜನ್ಯ ಮತ್ತು ಕಿಡ್ನಾಪ್ ಕೇಸ್ ಸಂಬಂಧ ರೇವಣ್ಣ ನ್ಯಾಯಾಂಗ ಬಂಧನ. ಹದಿನೇಳನೇ ಎಸಿಎಂಎಂ ನ್ಯಾಯಾಲಯದಿಂದ ನ್ಯಾಯಾಂಗ ಬಂಧನ ಆದೇಶ ಹಿನ್ನೆಲೆ ಜೈಲಿನ ಚೆಕ್ಪೋಸ್ಟ್ ಬಳಿ ಬ್ಯಾರಿಕೇಡ್ ಅಳವಡಿಕೆ. ಮುಂಜಾಗ್ರತಾ ಕ್ರಮವಾಗಿ ಜೈಲು ಬಳಿ ಬ್ಯಾರಿಕೇಡ್ ಅಳವಡಿಕೆ. ಈಗಾಗಲೇ ಪರಪ್ಪನ ಅಗ್ರಹಾರ ಠಾಣೆ ಬಳಿ ಪೊಲೀಸ್ ಜಮಾವಣೆ. ಎಲೆಕ್ಟ್ರಾನಿಕ್ ಸಿಟಿ ಉಪವಿಭಾಗದ ಐವರು ಇನ್ಸ್ಪೆಕ್ಟರ್ರಿಂದ ಬಂದೋಬಸ್ತ್.
ರೇವಣ್ಣ ಕರ್ಕೊಂಬಂದ್ರ ಸರ್, ಕಾರ ಕಡೆ ಪಾರ್ಕ್ ಮಾಡಕ್ ಹೇಳ್ರಿ.
ಮಾಡ್ತಾರೆ ಮಾಡ ರಪ್ಪ ಅಂತ ಎಳಿತಾರೆ.
ರಮಣ.
ಮೊನ್ನೆ ಮಿಸ್ ಆದೆ, ಇವತ್ತು ಸಿಕ್ಕಿದ್ದೀವಿ ಹಣ ನಿನ್ನೆ.
ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಆ ಪರಪ್ಪನ ಅಗ್ರಹಾರಕ್ಕೆ ಪೊಲೀಸರು ಅಗ್ರಹಾರಕ್ಕೆ ಬರುವಂತಹ ದಾರಿಗಳನ್ನು ಬ್ಯಾರಿಕೇಡ್ಗಳನ್ನು ಹಾಕಿ ಭದ್ರತೆ ನೋಡ್ತಾ ಇದ್ದಾರೆ. ಪೊಲೀಸರು ಸಾಕಷ್ಟು ಭದ್ರತೆಯನ್ನು ಕೈಗೊಂಡಿದ್ದಾರೆ. ಅದರ ಜೊತೆಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅಮಾವಾಸ್ಯೆಯ ದಿನವೇ ಎಚ್ ಡಿ ರೇವಣ್ಣ ಅವರು ಸದ್ಯಕ್ಕೆ ಇಲ್ಲಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಚ್ ಡಿ ರೇವಣ್ಣ ಅವರನ್ನ ಪೊಲೀಸರು ಕರ